ಎಲ್ಲರಿಗೂ ನಮಸ್ಕಾರ. ಗೊಂಬೆ ನನ್ನ ರಂಬೆ ದಾಳಿಂಬೆ ಆಗುಂಬೆ ವನದೊಳಗೆ ನನಗಾಗಿ ಅರಳಿ ನಿಂತ ನೀನೊಂದು ಹೂವೆ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಗೊಂಬೆ ನನ್ನ ರಂಬೆ ದಾಳಿಂಬೆ ಆ ಗೊಂಬೆ ವನದೊಳಗೆ ನನಗಾಗಿ ಅರಳಿ ನಿಂತ ನೀನೊಂದು ಹೂವೇ. ಗೊಂಬೆ ನನ್ನ ರಂಬೆ ದಾಳಿಂಬೆ ಆ ಗೊಂಬೆ ವನದೊಳಗೆ ನನಗಾಗಿ ಅರಳಿ ನಿಂತ ನೀನೊಂದು ಹೂವೇ. ನನಗಾಗಿ ಅರಳಿ ನಿಂತ ನೀನೊಂದು ಹೂವೇ. ನಕ್ರೆ ನಂಗೆ ನೀನಂತೂ ಹಾಲು ಸಕ್ಕರೆ, ಗೊಂಬೆ ನಿನ್ನ ತಿನ್ನಲಂತೂ ನಂಗೆ ಮಂಡ್ಯ ಸಕ್ಕರೆ. ನಕ್ರೆ ನಂಗೆ ನೀನಂತೂ ಹಾಲು ಸಕ್ಕರೆ, ಗೊಂಬೆ ನಿನ್ನ ತಿನ್ನಲಂತೂ ನಂಗೆ ಮಂಡ್ಯ ಸಕ್ಕರೆ. ಅಕ್ರೆ ತೋರಿ ನೀ ಬಂದ್ರೆ ನಂಗೆ ಬರುತ್ತಾವೆರಡು ರೆಕ್ಕೆ ಗೊಂಬೆ. ಅಕ್ರೆ ತೋರಿ ನೀ ಬಂದ್ರೆ ನಂಗೆ ಬರುತ್ತಾವೆರಡು ರೆಕ್ಕೆ ಗೊಂಬೆ. ಕೂರು ಬಾರೆ ನನ್ನೆರಡು ರೆಕ್ಕೆ ಮೇಲೆ ಒತ್ತೊಯ್ವೆ ನಿನ್ನ ಬಾರೆ ನನ್ನ ನಿನಗಾಗಿ ಕಟ್ಟಿದ ಪ್ರೀತಿ ಎಂಬ ಗೂಡಿನೊಳಗೆ ಗೊಂಬೆಯೇ. ಏರೋಣ ನಾನು ನೀನು ನಾ ನಿನಗಾಗಿ ಕಟ್ಟಿದ ನಮ್ಮಿಬ್ಬರ ಪ್ರೇಮ ಎಂಬ ಹಂಬಾರಿಯ ತೇರ ಮೇಲೆ ನಾವೀಗ ಇಲ್ಲಿ ಗೊಂಬೆಯೇ. ಏರೋಣ ನಾನು ನೀನು ನಾನು ನಿನಗಾಗಿ ಕಟ್ಟಿದ ನಮ್ಮಿಬ್ಬರ ಪ್ರೇಮ ಎಂಬ ಹಂಬಾರಿಯ ತೇರ ಮೇಲೆ ನಾವೀಗಿಲ್ಲಿ ಗೊಂಬೆಯೇ. ಗೊಂಬೆ ನನ್ನ ರಂಬೆ ದಾಳಿಂಬೆ ಆ ಗೊಂಬೆ ವನದೊಳಗೆ ನನಗಾಗಿ ಅರಳಿ ನಿಂತ ನೀನೊಂದು ಹೂವೇ. ನನಗಾಗಿ ಅರಳಿ ನಿಂತ ನೀನೊಂದು ಹೂವೇ. ಗೊಂಬೆ ಈ ಪ್ರೀತಿ ಎಂಬ ಪ್ರತಿ ಕೊಂಬೆ ರೆಂಬೆ ತುಂಬ ಅರಳು ಬಾರ ಗಮಗಮಿಸುವ ನೀನೊಂದು ಹೂವಾಗಿ ನನಗೆ. ಗೊಂಬೆ ಈ ಪ್ರೀತಿ ಎಂಬ ಪ್ರತಿ ಕೊಂಬೆ ರೆಂಬೆ ತುಂಬ ಅರಳು ಬಾರೆ ಗಮಗಮಿಸುವ ನೀನೊಂದು ಹೂವಾಗಿ ನನಗೆ. ಈ ಹೂವಿನ ಗಂಧ ಹೀರಲೆಂದು ಬರುವ ನಾನೊಂದು ದುಂಬಿಯಂತೆ ಬರುವ ನಿನ್ನ ಬಳಿಗೆ ಗೊಂಬೆಯೇ. ಈ ಹೂವಿನ ಗಂಧ ಹೀರಲೆಂದು ಬರುವ ನಾನೊಂದು ದುಂಬಿಯಂತೆ ಬರುವೆ ನಿನ್ನ ಬಳಿಗೆ ಗೊಂಬೆಯೇ. ನಾ ನಿನ್ನ ಕರೆದೊಯ್ಯುವೆ ನಾವಿಬ್ರು ಸೇರಿ ಬಾಳೋ ನನ್ನೀ ಪ್ರೀತಿ ಎಂಬ ಅರಮನೆಯೊಳಗೆ ಗೊಂಬೆಯೇ. ನಾ ನಿನ್ನ ಕರೆದೊಯ್ಯುವೆ ನಾವಿಬ್ರು ಸೇರಿ ಬಾಳೋ ನನ್ನೀ ಪ್ರೀತಿ ಎಂಬ ಅರಮನೆಯೊಳಗೆ ಗೊಂಬೆಯೇ.
ಆ ಪ್ರೀತಿ ಅರಮನೆಯೊಳಗೆ ನೀನೆ ನನ್ನೊಲವಿನ ರಾಣಿ ಕೇಳೆ ಗೊಂಬೆಯೇ. ಆ ಪ್ರೀತಿ ಅರಮನೆಯೊಳಗೆ ನೀನೆ ನನ್ನೊಲವಿನ ರಾಣಿ ಕೇಳೆ ಗೊಂಬೆಯೇ. ಈ ನನ್ನ ಒಲವಿನ ರಾಣಿಗೆಂದೆ ನಾ ಕಟ್ಟುವೆ ನನ್ನ ಹೃದಯದೊಳಗೊಂದು ಪ್ರೀತಿ ಎಂಬ ಸಾಮ್ರಾಜ್ಯದ ಗೂಡ ನಿನಗೆ ಗೊಂಬೆಯೇ. ಈ ನನ್ನ ಒಲವಿನ ರಾಣಿಗೆಂದೆ ನಾ ಕಟ್ಟುವೆ ನನ್ನೀ ಹೃದಯದೊಳಗೊಂದು ಪ್ರೀತಿ ಎಂಬ ಸಾಮ್ರಾಜ್ಯದ ಗೂಡ ನಿನಗೆ ಗೊಂಬೆಯೇ. ಆ ನಿನ್ನೀ ಸಾಮ್ರಾಜ್ಯದ ಗೂಡ ಒಳಗೆ ನಾವೆರಡು ಹಕ್ಕಿ ಪ್ರತಿದಿನವೂ ಎಕ್ಕಿ ಎಕ್ಕಿ ತಿನ್ನೋಣ ಬಾರೆ, ನಮ್ಮಿ ಪ್ರೀತಿ ಎಂಬ ಕಾಳ ನಾವಿಬ್ರು ಸೇರಿ ಗೊಂಬೆಯೇ. ನನ್ನೀ ಹೃದಯ ಸಾಮ್ರಾಜ್ಯದ ಗೂಡೊಳಗೆ ನಾವೆರಡು ಹಕ್ಕಿ ಪ್ರತಿದಿನವೂ ಎಕ್ಕಿ ಎಕ್ಕಿ ತಿನ್ನೋಣ ಬಾರೆ, ನಮ್ಮೀ ಪ್ರೀತಿ ಎಂಬ ಕಾಳ ನಾವಿಬ್ರು ಸೇರಿ ಗೊಂಬೆಯೇ. ಗೊಂಬೆ ನನ್ನ ರಂಬೆ ದಾಳಿಂಬೆ ಆ ಗೊಂಬೆ ವನದೊಳಗೆ ನನಗಾಗಿ ಅರಳಿ ನಿಂತ ನೀನೊಂದು ಹೂವೇ. ನಕ್ರೆ ನಂಗೆ ನೀನಂತೂ ಹಾಲು ಸಕ್ಕರೆ, ಗೊಂಬೆ ನಿನ್ನ ತಿನ್ನಲಂತೂ ನಂಗೆ ಮಂಡ್ಯ ಸಕ್ಕರೆ, ಗೊಂಬೆ ನಿನ್ನ ತಿನ್ನಲಂತೂ ನಂಗೆ ಮಂಡ್ಯ ಸಕ್ಕರೆ. ಗೊಂಬೆ ನನ್ನ ರಂಬೆ ದಾಳಿಂಬೆ ಆ ಗೊಂಬೆ ವನದೊಳಗೆ ನನಗಾಗಿ ಅರಳಿ ನಿಂತ ನೀನೊಂದು ಹೂವೇ. ಗೊಂಬೆ ನನಗಾಗಿ ಅರಳಿ ನಿಂತ ನೀನೊಂದು ಹೂವೇ. ಗೊಂಬೆ ನನಗಾಗಿ ಅರಳಿ ನಿಂತ ನೀನೊಂದು ಹೂವೇ.